ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. IPL 2025 final ಪಂದ್ಯದಲ್ಲಿ ಪಂದ್ಯ ಶ್ರೇಷ್ಠ ಪ್ರಶಸ್ತಿ ಗೆದ್ದ ಮೇಲೆ ಕೃಣಾಲ್ ಪಾಂಡ್ಯ ಅವರು ವಿರಾಟ್ ಕೊಹ್ಲಿಯ ಬಗ್ಗೆ ಮತ್ತು RCBಯ ಬಗ್ಗೆ, RCB fans ಬಗ್ಗೆ ಆದರೆ ಮಾತನಾಡಿದ್ದಾರೆ. ಅಷ್ಟಕ್ಕೂ ಏನೆಲ್ಲ ಮಾತನಾಡಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ RCB ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳೋದು ಮರಿಬೇಡಿ. ಇನ್ನು ನಿಮಗೆಲ್ಲ ಗೊತ್ತೇ ಇರ್ಬೋದು, ನಮ್ಮ RCB ತಂಡ ಬಂದುಬಿಟ್ಟು ಫೈನಲ್ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧ 6 ರನ್ಗಳಿಂದ ಭರ್ಜರಿಯಾಗಿ ಗೆದ್ದಿದೆ. ಇನ್ನು ಈ ಪಂದ್ಯ ಮುಗಿದ ಮೇಲೆ ಪಂದ್ಯ ಶ್ರೇಷ್ಠ ಪ್ರಶಸ್ತಿ ಬಂದುಬಿಟ್ಟು ಕೃಣಾಲ್ ಪಾಂಡ್ಯ ಅವರಿಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಹೇಳ್ಬೇಕಂತಂದರೆ ಕೃಣಾಲ್ ಪಾಂಡ್ಯ ಬಂದುಬಿಟ್ಟು 4 ಓವರ್ಗಳ ಬೌಲಿಂಗ್ ಆದರೆ ಮಾಡ್ತಾರೆ. 4 ಓವರ್ ಬೌಲಿಂಗ್ ಮಾಡಿದಂಥ ಕೃಣಾಲ್ ಪಾಂಡ್ಯ 17 ರನ್ ಕೊಟ್ಟು 2 ವಿಕೆಟ್ ಆದರೆ ತೆಗಿತಾರೆ ಅಂತಲೇ ಹೇಳ್ಬೋದು. ಮತ್ತು ಮೇನ್ ಕಾಂಟ್ರಿಬ್ಯೂಷನ್ ಕೃಣಾಲ್ ಪಾಂಡ್ಯ ಆದರೆ ಕೊಡ್ತಾರೆ. ಇನ್ನು ಈ ಪಂದ್ಯ ಮುಗಿದ ಮೇಲೆ ನಮ್ಮ RCBಯ ಬಗ್ಗೆ ಮತ್ತು RCBಯ ಫ್ಯಾನ್ಸ್ ಬಗ್ಗೆ, ವಿರಾಟ್ ಕೊಹ್ಲಿಯ ಬಗ್ಗೆ ಆದರೆ ಮಾತನಾಡ್ತಾರೆ. ಏನೆಲ್ಲ ಮಾತನಾಡಿದ್ದಾರೆ ಕೃಣಾಲ್ ಪಾಂಡ್ಯ ಅಂತ ನೋಡೋದಾಯಿತು ಅಂತಂದರೆ, ನನಗೆ ಒಂದೇ ಒಂದು ಆಸೆ ಇತ್ತು, ಅದು ಬೆಂಗಳೂರಿಗೆ ಆಡಬೇಕೆಂದು ನನಗೆ ದೊಡ್ಡ ಆಸೆ ಆದರೆ ಇತ್ತು. ಅದು ಈಗ ನೆರವೇರಿದೆ ಮತ್ತು ಕಪ್ಪು ಕೂಡ ಗೆದ್ದಿದ್ದು ಇನ್ನೂ ತುಂಬ ಖುಷಿಯಾಗಿದೆ. ಈ ಥರ ಎಮೋಷನ್ ಫ್ಯಾನ್ಸ್ನ ಮತ್ತು ಈ ಥರ ಲಾಯಲಿಟಿ ಇರೋ ಫ್ಯಾನ್ಸ್ನ ನಾನು ಎಲ್ಲೂ ನೋಡೇ ಇಲ್ಲ ಮತ್ತು ಕಂಡೇ ಇಲ್ಲ ಎಂದು ಕೃಣಾಲ್ ಪಾಂಡ್ಯ ಆದರೆ ಹೇಳಿದ್ದಾರೆ. ಇನ್ನು ವಿರಾಟ್ ಕೊಹ್ಲಿ ಅಂತ ದಿಗ್ಗಜ ಆಟಗಾರ ಈ ಒಂದು ಕಪ್ಪಿಗಾಗಿ ದೊಡ್ಡ ಸೆಣಸಾಟವನ್ನೇ ಮಾಡಿದ್ದಾರೆ ಮತ್ತು ದೊಡ್ಡ ಸಾಹಸವನ್ನೇ ಪಟ್ಟಿದ್ದಾರೆ. ಇಂದು ನೆರವೇರಿದೆ ಎಂದು ಕೃಣಾಲ್ ಪಾಂಡ್ಯ ಆದರೆ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ ಎಂದು ಕೃಣಾಲ್ ಪಾಂಡ್ಯ ಆದರೆ ಹೇಳಿದ್ದಾರೆ ಮತ್ತು ಬೆಂಗಳೂರಿನ ಬಗ್ಗೆನೂ ಕೂಡ ಮಾತನಾಡಿದ್ದಾರೆ. ಈ ಥರ ಲಾಯಲಿಟಿ ಫ್ಯಾನ್ಸ್ ಇರೋದು ಸಿಕ್ಕಾಪಟ್ಟೆ ಕಡಿಮೆ ಮತ್ತು ನಮ್ಮ ತಂಡದಲ್ಲಿ ಈ ಥರ ಲಾಯಲಿಟಿ ಇರೋದು ನಮಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ ಎಂದು ಕೃಣಾಲ್ ಪಾಂಡ್ಯ ಆದರೆ ಹೇಳಿದ್ದಾರೆ.